ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ಈ ಕ್ವೆಶನ್ ನನಗೆ most commonly asked question, madam ನಮಗೆ ಬೆಸ್ಟ್ ಮೆಡಿಸಿನ್ ಹೇಳಿ ಶೀಘ್ರ ಸ್ಖಲನಕ್ಕೆ. ಎರಡನೇದು, ಈ ಮೆಡಿಸಿನ್ಗೆ ಯಾವುದು ಸೈಡ್ ಇಫೆಕ್ಟ್ಸ್ ಇರಬಾರ್ದು. ಆ್ಯಂಡ್ ಮೂರನೇದು, ನಾನು ಅಧಿಕವಾಗಿ ಹಸ್ತಮೈಥುನ ಮಾಡ್ಕೊಳ್ತಾ ಇದ್ದೆ, ಈಗ ಒಂದು ನಾಲ್ಕೈದು ತಿಂಗಳದಿಂದ ಬಿಟ್ಟಿದ್ದೇನೆ. ಸೊ ಎಷ್ಟು ಬೇಗ ನನಗೆ ಇದು ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ, ಬೇಗ ನನಗೆ ಈ ಪ್ರಾಬ್ಲಮ್ ಕ್ಯೂರ್ ಆಗಿಬಿಡಬೇಕು. ಸೊ ಯಾಕಂದರೆ ನಾನು ಈಗೆಲ್ಲ ಬಿಟ್ಬಿಟ್ಟಿದ್ದೇನೆ ಆ್ಯಂಡ್ ನನಗೆ ಈಗ ಈ ಪ್ರಾಬ್ಲಮ್ ಸಾಲ್ವ್ ಆಗಬೇಕು. ಸೊ ಇವೆಲ್ಲ ಪ್ರಶ್ನೆಗಳಿಗೆ ನಾವು ಇವತ್ತು ಆನ್ಸರನ್ನು ಕಂಡ್ಕೊಳ್ಳೋಣ. To begin with, premature ejaculation, ಶೀಘ್ರ ಸ್ಖಲನ. ನೆನ್ಪಿಟ್ಕೊಳ್ಳಿ, ಶೀಘ್ರ ಸ್ಖಲನವನ್ನೇ ಬಹಳಷ್ಟು ಜನರಿಗೆ ಅದು ಅಂಡರ್ಸ್ಟ್ಯಾಂಡ್ ಆಗ್ತಾ ಇರೋದಿಲ್ಲ. ಓಕೆ, ಬಹಳಷ್ಟು ಜನ ಏನ್ ತಿಳ್ಕೊಳ್ತಾರೆ that you know ಒಂದ್ ಎರಡು ಸಲ ಈ ರೀತಿ ಆಗೋಯ್ತು ಅಂದ್ರೆ ಅದನ್ನ ಅವರು ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂತ ತಿಳ್ಕೊಂಡ್ಬಿಡ್ತಾರೆ. ಶೀಘ್ರ ಸ್ಖಲನದ ಡೆಫಿನೇಷನ್ ಏನು? ಪ್ರತಿ ಸಲ ನೀವು ಸಂಬಂಧ ಮಾಡಬೇಕಾದ್ರೆ ನಿಮ್ಗೆ ವಿತಿನ್ ಒಂದ್ ನಿಮಿಷದ ಒಳಗಡೆನೆ ಇಜ್ಯಾಕ್ಯುಲೇಷನ್ ಆಗ್ತಾ ಇದೆ, ನಿಮ್ಮ ವೀರ್ಯ ಹೊರಗೆ ಬರ್ತಾ ಇದೆ ಅಂದಾಗ ನಾವು ಅದನ್ನ ಶೀಘ್ರ ಸ್ಖಲನ ಅಂತ ಹೇಳ್ತಾ ಇರ್ತೇವೆ. ಅಂಡ್ ಆಲ್ಸೋ ಈ ಒಂದು ನಿಮಿಷದ ಒಳಗಡೆನೆ ಹೊರಗೆ ಬರ್ತಾ ಇರೋದ್ರಿಂದ, ಔಟ್ ಆಗ್ತಾ ಇರೋದ್ರಿಂದ ನಿಮ್ಮಿಬ್ಬರಲ್ಲೂ ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗ್ತಾ ಇರತ್ತೆ. ಅದು ಇಂಪಾರ್ಟೆಂಟ್ ಇರತ್ತೆ, ಗೊತ್ತಾಯ್ತಾ? ಯಾಕಂದ್ರೆ ಬಹಳಷ್ಟು ಸಲ ಜನ ಕೇಳ್ತಾರೆ, ಎಷ್ಟು ಟೈಮ್ ನಾವು ಲೈಂಗಿಕ ಸಂಬಂಧ ಮಾಡಿದ್ರೆ ಅದು ನಾರ್ಮಲ್ ಇರತ್ತೆ. ಟೈಮ್ ಡಿಪೆಂಡ್ ಆಗತ್ತೆ ನಿಮ್ಮಿಬ್ಬರ ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ. ಕೆಲವೊಬ್ಬರಿಗೆ the satisfaction may be within five minutes, ಕೆಲವೊಬ್ಬರಿಗೆ it might take it within one hour. So ಈ ಟೈಮ್ ಏನಿರತ್ತೆ ಅದು ವೇರಿ ಆಗ್ತಾ ಹೋಗ್ತಾ ಇರತ್ತೆ. ಸೊ ಈ ಶೀಘ್ರ ಸ್ಖಲನದಲ್ಲಿ ಪೇಷಂಟ್ಸಿಗೆ ಎವ್ರಿ ಟೈಮ್, ಪ್ರತಿ ಸಲ ಅವರು ಈ ರೀತಿ ಸಂಬಂಧವನ್ನ ಮಾಡಬೇಕಾದ್ರೆ ಅವರಿಗೆ ಒಂದು ನಿಮಿಷದ ಒಳಗಡೆನೆ ವೀರ್ಯ ಹೊರಗೆ ಬರ್ತಾ ಇರತ್ತೆ, ಲೀಕ್ ಆಗ್ತಾ ಇರತ್ತೆ. ಅಂಡ್ ಇದರಿಂದ ಇಬ್ರು ಪಾರ್ಟ್ನರ್ಸ್ ಅಲ್ಲಿ ಬಹಳ ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗ್ತಾ ಇರತ್ತೆ. ಇದನ್ನ ನಾವು ಶೀಘ್ರ ಸ್ಖಲನ ಅಂತ ಹೇಳ್ತಾ ಇರ್ತೇವೆ. ಯಾವತ್ತೋ ಒಂದ್ಸಲ ನೀವು ಯಾರನ್ನೋ ಮೀಟ್ ಮಾಡ್ಲಿಕ್ಕೆ ಹೋದ್ರಿ, ಒಂದು ಸಂಬಂಧ ಮಾಡಕ್ ಹೋದ್ರಿ, ಆವಾಗ ನಿಮ್ಗೆ ಈ ರೀತಿ ಆಗಿ ಹೋಯ್ತು, that is not considered as premature ejaculation. That is very important. ಎರಡನೇದು, ಈ ರೀತಿ ಪ್ರಾಬ್ಲಮ್ ಇಂದ ಇಬ್ರಿಗೂ ಫ್ರಸ್ಟ್ರೇಷನ್ ಆಗ್ತಾ ಇದೆ, ಆವಾಗ ನಾವು ಇದನ್ನ ಪ್ರಾಬ್ಲಮ್ ಅಂತ ಕನ್ಸಿಡರ್ ಮಾಡ್ತಾ ಇರ್ತೇವೆ.
ಮೂರನೇದು, ಇದು ಪ್ರಿಮೆಚೂರ್ ಇಜಾಕ್ಯುಲೇಷನ್ ಏನಿದೆ, ಇದು ಬೇಸಿಕಲಿ ಒಂದು ರೋಗ ಅಲ್ಲ, ಇದು ಯಾವುದೋ ಒಂದು ಡಿಸೀಸಿನ ಒಂದು ಮ್ಯಾನಿಫೆಸ್ಟೇಷನ್ ಅಷ್ಟೇ. ಡಿಸೀಸ್ ಅಂತ ಹೇಳಿದ್ರೆ ಅದು ನಿಮಗೆ ಸೈಕಾಲಜಿಕಲ್ ಇರ್ಬೋದು, ಫಿಸಿಕಲ್ ಇರ್ಬೋದು, ಅದರ ಮ್ಯಾನಿಫೆಸ್ಟೇಷನ್. ಅಂದ್ರೆ ಸಪೋಸ್ ನಿಮ್ಗೆ ಏನೋ ಒಂದು ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಟೆಸ್ಟೋಸ್ಟಿರಾನ್ ಕಡಿಮೆ ಆಗಿದೆ, ನಿಮ್ಮ ಈ ಪೆಲ್ವಿಕ್ ಫ್ಲೋರಿನ ಸ್ನಾಯುಗಳು ಅಷ್ಟು ಸ್ಟ್ರಾಂಗ್ ಆಗಿಲ್ಲ, ಆ್ಯಂಡ್ ನಿಮಗೆ ಪ್ರೊಸ್ಟೇಟಿನ ಇನ್ಫೆಕ್ಷನ್ ಇದೆ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದೆ, ಹೈಪರ್ ಸೆನ್ಸಿಟಿವಿಟಿ ಗ್ಲ್ಯಾನ್ಸ್ ಇದೆ, ಇವೆಲ್ಲದರಿಂದ ನಿಮಗೆ ಈ ರೀತಿ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಆಗ್ತಾ ಇರ್ಬೋದು. ಪ್ರೀಮೆಚೂರ್ ಇಜಾಕ್ಯುಲೇಷನ್ನೇ ಒಂದು ರೋಗ ಅಲ್ಲ. ಬಟ್ ಏನಾಗತ್ತೆ, ಪ್ರೀಮೆಚೂರ್ ಇಜಾಕ್ಯುಲೇಷನ್ ಇರೋದ್ರಿಂದ ಪೇಷಂಟ್ಸಿಗೆ ಬೇರೆಯವ್ರ ಜೊತೆ ಡಿಸ್ಕಸ್ ಮಾಡೋಕ್ ಆಗೋದಿಲ್ಲ, ತುಂಬಾ ಕಾನ್ಫಿಡೆನ್ಸ್ ಎಲ್ಲ ಕಡಿಮೆ ಆಗ್ತಾ ಇರುತ್ತೆ. ಬಟ್ ಪೇಷಂಟಿಗೆ ಇದರ TREATMENT ಅಥವಾ ಇದರ ಇಫೆಕ್ಟ್ ಏನಿದೆ ವಿತಿನ್ ಒಂದು ವಾರದಲ್ಲಿ ಅಥವಾ ವಿತಿನ್ ಒಂದು ಫ್ಯೂ ಅವರ್ಸ್ ಅಲ್ಲಿ ಬಂದ್ಬಿಡ್ಬೇಕು. One of the most common reasons ನಾವು ನೋಡ್ತಾ ಇರ್ತೇವೆ ಯಂಗ್ ಇದರಲ್ಲಿ ದ್ಯಾಟ್ ಈ ಪ್ರೀಮೆಚೂರ್ ಇಜಾಕ್ಯುಲೇಷನ್ಗೆ ಎಕ್ಸೆಸಿವ್ ಹಸ್ತಮೈಥುನ ಮಾಡ್ಕೊಳ್ಳೋದು. ಸೊ ಅವ್ರು ಎಕ್ಸೆಸಿವ್ ಹಸ್ತಮೈಥುನವನ್ನ ಯಾವಾಗಿಂದ ಮಾಡ್ಕೊಳ್ತಿರ್ತಾರೆ, they will be doing it from ages. ಈಗ ಒಂದು ಒಂದ್ ಇಯರ್ ಒಂದು ಫೈವ್ ಮಂತ್ಸ್ ಬಿಟ್ಟಿರ್ತಾರೆ ಆ್ಯಂಡ್ ಅವರಿಗೆ ವಿತಿನ್ ಒಂದು ಎರಡು ವಾರದಲ್ಲಿ ಇದು ಸರಿ ಆಗ್ಬೇಕು. ಈ ರೀತಿ ನಿಮ್ಮ ಪ್ರಕಾರ ಎವ್ರಿಥಿಂಗ್ will not work. ನಿಮ್ಮ ಬಾಡಿ ನಿಮ್ಗಿಂತ ತುಂಬಾ ಸ್ಮಾರ್ಟ್ ಇರುತ್ತೆ, ಓಕೆ, ಆ್ಯಂಡ್ ಅದಕ್ಕೆ ಗೊತ್ತಿರತ್ತೆ, ಅದು ಒಂದು ಸಿಸ್ಟಮ್ ಅನ್ನ ಮಾಡ್ಕೊಂಡಿರತ್ತೆ. ನೀವು ಸಿಸ್ಟಮ್ ಅನ್ನ ಚೇಂಜ್ ಮಾಡ್ತಿರ್ತೀರಾ, ಅದನ್ನ ಹಾಳು ಮಾಡ್ತಿರ್ತೀರಾ, ರಿಸ್ಪೆಕ್ಟ್ ಮಾಡೋದಿಲ್ಲ. ಬಟ್ ಬಾಡಿಗೆ ನೀವೇನೇ ಮಾಡಿ it will perform, it will do as per its requirement. So ನಿಮ್ಗೆ ಬೇಕಾದಾಗ ಅದು ಸ್ಟಾರ್ಟ್ ಮಾಡ್ಕೊಳ್ಳೋದು, ನಿಮ್ಗೆ ಬೇಕಾದಾಗ ಅದು ಶಟ್ ಡೌನ್ ಆಗೋದು, ಈ ರೀತಿ ನಿಮ್ಮ ಬಾಡಿ ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ನೀವು ಎಕ್ಸೆಸಿವ್ ಹಸ್ತಮೈಥುನ ಮಾಡ್ಕೊಳ್ತಾ ಇದ್ರಿ ಅಂಡ್ ಅದರಿಂದ ನಿಮ್ಗೆ ಈಗ ಶೀಘ್ರ ಸ್ಖಲನ ಆಗ್ತಾ ಇದೆ ಅಂದಾಗ ನೀವು ನಿಮ್ಮ ಹ್ಯಾಬಿಟ್ ಅನ್ನ ಬಿಡಬೇಕು. ಅಂಡ್ ಬರೀ ಸಿಕ್ಸ್ ಮಂತ್ಸ್ ಇಂದ ಹ್ಯಾಬಿಟ್ ಬಿಟ್ರೆ ಇದು ಪ್ರಾಬ್ಲಮ್ ಆಟೋಮ್ಯಾಟಿಕಲಿ ರೆಡಿ ಆಗೋದಿಲ್ಲ. ನೀವು ಎಷ್ಟು ಟೈಮ್ ತಗೊಂಡ್ರಿ ಈ ಹ್ಯಾಬಿಟ್ ಫಾರ್ಮ್ ಮಾಡಕ್ಕೆ, ಕೆಲವೊಮ್ಮೆ ಅಷ್ಟೇ ಟೈಮ್ ಆಗ್ಬೋದು ನಿಮ್ಮ ಪ್ರಾಬ್ಲಮ್ ಸರಿ ಆಗ್ಲಿಕ್ಕೂ ಸಹ, ಅಲ್ವಾ? ಸೊ ನೀವು ಹ್ಯಾಬಿಟ್ಸ್ ಅನ್ನ ಬಿಡೋದು, ಅದನ್ನ ನಿಮ್ಮ ಹೋಲ್ ಬಾಡಿ ಮೇಲೆ ಕಾನ್ಸಂಟ್ರೇಟ್ ಮಾಡೋದು. ನಿಮ್ಮ ಶಿಶ್ನವೇ ಒಂದ್ ಪಾರ್ಟ್ ಬೇರೆ, ನಿಮ್ಮ ಬಾಡಿನೇ ಒಂದ್ ಪಾರ್ಟ್ ಅಲ್ಲ. ಸೊ ನೀವು ನಿಮ್ಮ ಹೋಲ್ ಬಾಡಿ ಮೇಲೆ ಕೆಲಸ ಮಾಡಬೇಕು. ಎಕ್ಸಸೈಸ್, ಒಳ್ಳೆ ಎಕ್ಸಸೈಸ್ ಮಾಡೋದು, ರನ್ನಿಂಗ್ ಮಾಡೋದು, ಜಿಮ್ಮಿಗೆ ಹೋಗೋದು, ನಿಮ್ಮ ಮೆಂಟಲ್ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು. ಪ್ರತಿ ಸಲ ನನ್ಗೆ ಹೀಗಾಗ್ತಾ ಇದೆ, ನಾನು ಹೀಗಿದ್ದೀನಿ, ನನ್ಗೆ ಇದಾಗ್ತಾ ಇದೆ, ನನ್ಗೆ ಅದಾಗ್ತಾ ಇದೆ, ನಾನು ಡಿಪ್ರೆಸ್ ಇದ್ದೀನಿ, ನನಗೆ ಪರ್ಫಾರ್ಮ್ ಮಾಡಕ್ ಆಗ್ತಾ ಇಲ್ಲ. ಮೆಂಟಲ್ ಸ್ಟ್ರೆಂತ್ ಅನ್ನ ಮಾಡ್ಕೊಳ್ಳೋದು, ಬರೀ ಬಾಡಿ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, mentally also you should be strong. Holistic health, ನಿಮ್ಮ ಹೋಲ್ ಬಾಡಿ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ನಾನು ಇದೊಂದು ಚೂರ್ಣ ತಿಂತೀನಿ, ನಾನು ಬೆಳಗ್ಗೆ ಎದ್ದು ಬಾದಾಮಿ ತಿಂತೇನೆ, ಸೊ ನನ್ನ ಶಿಶ್ನ ಸರಿಯಾಗಿ ಕೆಲಸ ಮಾಡಕ್ ಶುರು ಮಾಡುತ್ತೆ. ನಿಮ್ಮ ಶಿಶ್ನ ನಿಮ್ಮ ಬಾಡಿದೇ ಒಂದು ಪಾರ್ಟ್ ಇರುತ್ತೆ. ಸೊ ನಿಮ್ಗೆ ಹ್ಯಾಬಿಟ್ ಅನ್ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಟೈಮ್ ಬೇಕಾಗಿತ್ತೋ ಆ ಹ್ಯಾಬಿಟ್ ಅನ್ನ ಮುರಿಲಿಕ್ಕೂ ಸಹ ಟೈಮ್ ಬೇಕಾಗತ್ತೆ.
ಸೊ ನಿಮ್ಗೆ ಟ್ಯಾಬ್ಲೆಟ್ಸ್ ಆಗ್ಲಿ ಔಷಧಿಗಳೆಲ್ಲ ಏನಿರ್ತವೆ, it is not that ನೀವು ತಗೊಂಡ್ರಿ ಅಂಡ್ you are ready, ಹಾಗಾಗೋದಿಲ್ಲ. ರೆಡಿ ಇದ್ರೂ ಅಂತದಕ್ಕೆ ನಾವು ಆನ್ ಡಿಮ್ಯಾಂಡ್ ಟ್ಯಾಬ್ಲೆಟ್ಸ್ ಅಂತ ಹೇಳ್ತಿರ್ತೀವಿ. ಆನ್ ಡಿಮ್ಯಾಂಡ್ ಅಂತ ಹೇಳಿದ್ರೆ ಬೇಕಾದಾಗ ತಗೊಂಡಾಗ ಕೆಲಸ ಮಾಡತ್ತೆ, ಅದಾದ್ಮೇಲೆ ಮುಗೀತು. ಕೆಲವೊಂದ್ಸಲ ಪೇಷಂಟ್ ಕೇಳ್ತಾರೆ, ಎಷ್ಟ್ ತಿಂಗಳ ಇದನ್ನ ತಗೊಳ್ಬೇಕು? ನೀವು ಎಷ್ಟೇ ತಿಂಗಳ ತಗೊಳ್ಳಿ, ಅದು ಏನು ನಿಮ್ಗೆ ಹೆಲ್ಪ್ ಮಾಡೋದಿಲ್ಲ. ತಗೊಂಡಾಗ ಹೆಲ್ಪ್ ಮಾಡತ್ತೆ, ತಗೊಳ್ಳದೆ ಇದ್ದಾಗ ಈ ಟ್ಯಾಬ್ಲೆಟ್ಸಿನ ಕೆಲಸ ಆಗ್ತಾ ಇರೋದಿಲ್ಲ. ಎಸ್ಪೆಷಲಿ ನಾವು ಯಾವ ಈ ಅಲೋಪ್ಯಾಥಿಕ್ ಮೆಡಿಸಿನ್ಸ್ ಅನ್ನ ನಾವು ಏನ್ ಹೇಳ್ತೇವೆ, ಅದರಲ್ಲಿ ಬರುತ್ತೆ dupoxetine. ಈ dupoxetine ಏನ್ ಮಾಡತ್ತೆ, ನಿಮ್ಮ ಬ್ರೈನ್ ಅಲ್ಲಿ ಸೆರೆಟೋನಿನ್ ಅನ್ನ ಹೆಚ್ಚಿಗೆ ಮಾಡ್ತಾ ಇರತ್ತೆ. ಅದನ್ನ ನಾವು ಆನ್ ಡಿಮ್ಯಾಂಡ್ ಅಂತ ಹೇಳ್ತಾ ಇರ್ತೀವಿ. ಆನ್ ಡಿಮ್ಯಾಂಡ್ ಅಂತ ಹೇಳಿದ್ರೆ ನೀವು ಸಂಬಂಧ ಮಾಡೋಕ್ಕಿಂತ ಒಂದ್ ತಾಸು ಮೊದಲು ತಗೊಳ್ಬೇಕು ಅದನ್ನ, ಆವಾಗ ಮಾತ್ರ ಅದು ಟೈಮಿಂಗ್ ಅನ್ನ ಹೆಚ್ಚಿಗೆ ಮಾಡುತ್ತೆ. ಕೆಲವೊಬ್ಬರಿಗೆ ಟೈಮಿಂಗ್ ಅನ್ನ ಹೆಚ್ಚಿಗೆ ಮಾಡತ್ತೆ ಅಂದ್ರೆ ಅವರ ಪ್ರಕಾರ ಅದು ಒಂದು ಇಪ್ಪತ್ತು ನಿಮಿಷ, ಒಂದ್ ತಾಸು, ಈ ರೀತಿ ಎಲ್ಲ ಅವರ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈಗ ಒಂದು ವ್ಯಕ್ತಿಗೆ ಒಂದು ನಿಮಿಷದ ಒಳಗಡೆನೆ ಇಜಾಕ್ಯುಲೇಷನ್ ಆಗ್ತಾ ಇದೆ ಅಂದಾಗ ಅವನಿಗೆ ಎರಡು ನಿಮಿಷ ಬಹಳ ಪ್ರೆಷಸ್ ಇರುತ್ತೆ. ಓಕೆ, ಯಾರಿಗೆ ಸುಮ್ಮನೆ ಟೈಮ್ ಪಾಸಿಗೆ ತಗೊಳ್ತಾ ಇರ್ತಾರೆ ಅವರಿಗೆ ಎರಡು ನಿಮಿಷದ ವ್ಯಾಲ್ಯೂ ಗೊತ್ತಿರ್ಲಿಕ್ಕಿಲ್ಲ. ಬಟ್ ಈ ಔಷಧಿಗಳೆಲ್ಲ ನೀವು ಟೈಮಿಂಗ್ ಅನ್ನ ಒಂದ್ ತಾಸು ಎರಡು ತಾಸು ಆ ರೀತಿ ಇನ್ಕ್ರೀಸ್ ಮಾಡ್ತಾ ಇರೋದಿಲ್ಲ. ಒಂದ್ ನಿಮಿಷದಲ್ಲಿ ನಿಮ್ಗೆ ಇಜಾಕ್ಯುಲೇಷನ್ ಆಗ್ತಾ ಇದ್ರೆ ಸ್ವಲ್ಪ ಟೈಮಿಂಗ್ ಅನ್ನ ಅದು ಹೆಚ್ಚಿಗೆ ಮಾಡ್ತಾ ಇರುತ್ತೆ. So don't go with that expectation that you know ನಾನು ಒಂದ್ ತಾಸು ಮಾಡ್ತೀನಿ, ಎರಡು ತಾಸು ಮಾಡ್ತೀನಿ. I don't go with that expectation. So ನಾವು ಮೆಡಿಸಿನ್ ಅಲ್ಲಿ ಯಾವಾಗ ಬರ್ತೀವಿ, so there are few allopathic medicine which are on demand medicine. ಅಂದ್ರೆ ಡಿಮ್ಯಾಂಡ್ ಇದೆ, ನೀವು ತಗೊಳ್ತೀರಿ, ಆ ಕೆಲಸ ಆಗತ್ತೆ, ಮುಗೀತು. ನಾಳೆ ನಿಮ್ಗೆ ಮಾಡಬೇಕು, ನೀವು ಟ್ಯಾಬ್ಲೆಟ್ ತಗೊಂಡಿಲ್ಲ, ನಿಮ್ಗೆ ಅದು ವರ್ಕ್ ಆಗೋದಿಲ್ಲ. ಯಾಕೆ? ನನಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಪರ್ಮನೆಂಟ್ ಸೊಲ್ಯೂಷನ್ ಬೇಕಿತ್ತು ಅಂದ್ರೆ ನಿಮ್ಗೆ ಯಾಕೆ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ ಅದನ್ನ ಫಸ್ಟ್ ಫೈಂಡ್ ಔಟ್ ಮಾಡಿ. ಏನಾಗಿದೆ ನಿಮ್ಗೆ? ನಿಮ್ಗೇನು ಡಿಪ್ರೆಸ್ಡ್ ಇದ್ದೀರಾ? ನಿಮ್ಗೇನು ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಇದೆಯಾ? ನನ್ನ ಹುಡುಗಿ ಬಿಟ್ಟು ಹೋಗ್ಬಿಡ್ತಾಳೆ ಅನ್ನುವಂಥ ಹೆದರಿಕೆಯನ್ನ ನಿಮ್ ಪರ್ಫಾರ್ಮ್ ಮಾಡಕ್ ಆಗ್ತಾ ಇಲ್ವಾ? ನಿಮ್ಮ ಬಾಡಿ ಇಮೇಜ್ ಬಗ್ಗೆನೇ ನಿಮ್ ಕಾನ್ಫಿಡೆನ್ಸ್ ಇಲ್ವಾ? ಶುಗರ್ ಇದೆಯಾ? ಬಿ ಪಿ ಇದೆಯಾ? ಕುಡಿತಿದ್ದೀರಾ? ಗುಟ್ಕಾ ತಿಂತಾ ಇದ್ದೀರಾ? ಸ್ಮೋಕ್ ಮಾಡ್ತಾ ಇದ್ದೀರಾ? ಟೆಸ್ಟೋಸ್ಟಿರೋನ್ ಕಡಿಮೆ ಆಗಿದೆಯಾ? ಇವೆಲ್ಲದ್ರ ಬಗ್ಗೆ ನನ್ಗೆ ಚಿಂತೆ ಇಲ್ಲ. ನನಗೆ ಜಸ್ಟ್ ನನ್ನ ಶಿಶ್ನ ಟೈಮಿಂಗ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಹೀಗೆ ಯಾವುದು ಒಂದೊಂದು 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 ಕಂಪಾರ್ಟ್ಮೆಂಟ್ ಆಗಿ ಕೆಲಸ ಮಾಡೋದಿಲ್ಲ. That is very important. So medicines also ಅದೇ ರೀತಿ ಕೆಲಸ ಮಾಡ್ತವೆ. ನೀವು ತಗೊಂಡಾಗ ಅದು ಹೆಲ್ಪ್ ಮಾಡತ್ತೆ, ತಗೊಳ್ಳದೆ ಇದ್ದಾಗ ಅದು ಆಕ್ಟ್ ಆಗೋದಿಲ್ಲ. ಸೊ ಅದನ್ನ ನಾವು ಆನ್ ಡಿಮ್ಯಾಂಡ್ ಮೆಡಿಸಿನ್ಸ್ ಅಂತ ಹೇಳ್ತಿರ್ತೀವಿ. ಈ ಮೆಡಿಸಿನ್ಸ್ ಅನ್ನ ನಾವು ನಿಮ್ಗೆ ಎವ್ರಿ ಡೇ ಹಾಕಕ್ ಆಗೋದಿಲ್ಲ, because every day ಹಾಕಿದ್ರೆ ಇವುಗಳಿಗೆ ತಮ್ಮದೇ ಆದಂತ ಸೈಡ್ ಎಫೆಕ್ಟ್ಸ್ ಇರ್ತವೆ, ಅಂಡ್ ಆ ಸೈಡ್ ಎಫೆಕ್ಟ್ಸ್ ಇಂದ ನಿಮ್ಗೆ ಪ್ರಾಬ್ಲಮ್ ಆಗ್ಬಹುದು. ಸೊ ಅಂತದ್ರಲ್ಲಿ ನಾನು ಹೇಳಿದೆ, first one medicine is dupoxetine.
which will increase your serotonin. ಎರಡನೇ ಇಂಗ್ಲಿಷ್ ಮೆಡಿಸಿನ್ ಅಂತ ಹೇಳಿದ್ರೆ ಕ್ಲೋನಿಲ್ ಅಥವಾ ಕ್ಲೋಮಿಪ್ರಾಮಿನ್. ಸೊ ಈ ಕ್ಲೋನಿಲ್ ಅಥವಾ ಕ್ಲೋಮಿಪ್ರಾಮಿನ್ ಏನಿದೆ, ಇದನ್ನ ನಾವು ಒಂದು twenty to twenty five M G ಕೊಡ್ತಾ ಇರ್ತೀವಿ ಆಸ್ ಆನ್ ಡಿಮ್ಯಾಂಡ್. ಅಂದ್ರೆ ನಿಮ್ಗೆ ಸಂಬಂಧ ಮಾಡ್ಬೇಕಂದಾಗ ಮಾತ್ರ ನಾವು ಇದನ್ನ ಕೊಡೋದು, ಅದನ್ನ ಆನ್ ಡಿಮ್ಯಾಂಡ್ ಅಂತ ಹೇಳ್ತೇವೆ. ವೀಕ್ಲಿ ಒನ್ಸ್ ಅನ್ ತಗೊಳ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ಈ ಟ್ಯಾಬ್ಲೆಟ್ಸ್ ಎಲ್ಲ ಆಕ್ಚುಲಿ ಯುನೋ ಈ ತರ ಈ ಎಸ್ಪೆಷಲಿ ಕ್ಲೋಮಿಪ್ರಾಮಿನ್ ಏನಿದೆ, ಈ ಎಂಗ್ಸೈಟಿ, ಈ ತರ ಡಿಪ್ರೆಷನ್, ಈ ತರ ಮೂಡ್ ಡಿಸಾರ್ಡರ್ಸ್ ಇಂಥವುದಕ್ಕೆ ಕೊಡುವಂತಹ ಮೆಡಿಸಿನ್ ಇದು. ಸೊ ನಿಮ್ಗೆ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಆಗ್ತಾ ಇದೆ ಅಂತ ನೀವು ಈ ರೀತಿ ಮೆಡಿಸಿನ್ಸ್ ಅನ್ನ ನಿಮ್ಮ ಡಾಕ್ಟರ್ ಅನ್ನ ಕನ್ಸಲ್ಟ್ ಮಾಡದೆ ತೆಗೆದುಕೊಂಡ್ರೆ ನಿಮ್ಗೆ ಇದರ ಸೈಡ್ ಇಫೆಕ್ಟ್ಸ್ ಆಗುವಂತಹ ಚಾನ್ಸಸ್ ಸಹ ಇರುತ್ತೆ. ಬಹಳಷ್ಟು ಜನರಿಗೆ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಅವರಿಗೆ ಜಸ್ಟ್ ಒಂದು ಟ್ಯಾಬ್ಲೆಟ್ ಬೇಕು, ಅದು ಅದು ತಗೊಂಡ್ರೆ ಮಾತ್ರ ಅವರಿಗೆ ತಮ್ಮ ಕೆಲಸ ಆಗತ್ತೆ. ನನ್ಗೇನೋ ಒಂದು ಟ್ಯಾಬ್ಲೆಟ್ ಬರ್ಕೊಡಿ, ನಾನೇನು ಕೆಲಸ ಮಾಡೋದಿಲ್ಲ, ಟ್ಯಾಬ್ಲೆಟ್ ಅದ್ರ ಕೆಲಸ ಮಾಡಬೇಕು, ಗ್ಯಾರಂಟಿ ಕೆಲಸ ಮಾಡಲೇಬೇಕು. ಈ ರೀತಿ ಬಹಳಷ್ಟು ಜನರ ಪೇಷಂಟ್ಸ್ ಇರ್ತಾರೆ. ಈ ರೀತಿ ನೀವು ಮಾಡ್ಲೇಬೇಕು ಅಂತ ಇದ್ರೆ ಅದರ ಸೈಡ್ ಇಫೆಕ್ಟ್ಸಿಗೂ ಸಹ ನೀವು ರೆಡಿ ಇರಬೇಕು, ಆಗೋದಿಲ್ಲ. ಸೊ ಕ್ಲೋಮಿಪ್ರಾಮಿನ್ ಸಹ ಅಂತದೇ ಒಂದು ಮೆಡಿಸಿನ್. ಇದನ್ನ ಆನ್ ಡಿಮ್ಯಾಂಡ್ ಕೊಡ್ಬೋದು, ಒಂದು twenty twenty five M G ಅನ್ನ ಆನ್ ಡಿಮ್ಯಾಂಡ್ ಯಾವಾಗ ಬೇಕೋ ಅವಾಗಷ್ಟೇ ಕೊಡೋದು. ಅಂಡ್ ಡೈಲಿ ಡೋಸೇಜ್ ಸಹ ಕೊಡ್ತಾ ಇರ್ತಾರೆ ಕೆಲವೊಂದು ಪೇಷಂಟ್ಸ್ ಅಲ್ಲಿ ಅರೌಂಡ್ ಟೆನ್ ಎಂ ಜಿ ಅಷ್ಟು. ಸೊ ಇವು ಎರಡು ಇಂಗ್ಲಿಷ್ ಮೆಡಿಸಿನ್ಸ್ ನಾವು ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಕೊಡ್ತಾ ಇರ್ತೇವೆ, dupoxetine ಅಂಡ್ ಕ್ಲೋಮಿಪ್ರಾಮಿನ್. ಈಗ ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸ್ ಸಹ ಇರ್ತವೆ. ಇದ್ರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋ ಅನ್ನನೇ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಸಿ, ಈ ಮೆಡಿಸಿನ್ಸ್ ಏನಿರ್ತವೆ ಇವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇಂದ ಇರ್ತವೆ. ಸೊ ಇವುಗಳನ್ನ ನೀವು ಒಂದು ಯುನೋ ಒಂದು ತಿಂಗಳ ತಗೊಂಡ್ರಿ ಅಂಡ್ ಬಟ್ ನಿಮ್ ಲೈಫ್ ಸ್ಟೈಲ್ ಏನು ಚೇಂಜ್ ಆಗಿಲ್ಲ, ಜೀವನ ಶೈಲಿಯಲ್ಲಿ ಏನು ಚೇಂಜಸ್ ಇಲ್ಲ, ಶುಗರ್ ಕಂಟ್ರೋಲ್ ಅದು ಹೇಗಿದೆ ಹಾಗೇನೆ ಇದೆ, ಬಿ ಪಿ ಅಂತೂ ಒಂದ್ಸಲ ಹೀಗಿರತ್ತೆ ಒಂದ್ಸಲ ಹಾಗಿರತ್ತೆ, ಆಮೇಲೆ ನಿಮ್ಗೆ ನಿಮ್ಮ ಹಸ್ತಮೈಥುನ ನಡೀತಾನೇ ಇದೆ, ನಿಮ್ಮ ಸ್ಮೋಕಿಂಗು, ಗುಟ್ಕಾ, ಅವಾಗೊಂದು ಇವಾಗೊಂದು ಬಿಯರ್ ಕುಡ್ದೆ, ಇವೆಲ್ಲ ನಡೀತಾ ಇದೆ. ಬಟ್ ನಾನು ಮೆಡಿಸಿನ್ ತಗೊಳ್ತಾ ಇದ್ದೀನಿ ಅಂಡ್ ಈ ಮೆಡಿಸಿನ್ ಇಂದ ಇದು ಏನೂ ಕೆಲಸ ಆಗ್ತಾ ಇಲ್ಲ. ಆಯುರ್ವೇದಿಕ್ ನೀವು ಮೆಡಿಸಿನ್ಸ್ ಏನ್ ಹೇಳ್ತೀರಿ, ಇದು ನ್ಯಾಚುರಲ್ ಪ್ರಾಡಕ್ಟ್ಸ್ ಇರುತ್ತೆ ಅಂಡ್ ಇವೆಲ್ಲ ಪ್ರೂವನ್ ಮೆಡಿಸಿನ್ಸ್. ನಮ್ಮ ಪುಸ್ತಕಗಳಲ್ಲಿ ಇವನ್ನೆಲ್ಲ ಪ್ರೂವನ್ ಮೆಡಿಸಿನ್ಸ್, ಇವು ಯಾವುದು ಹೆಲ್ಪ್ ಮಾಡ್ತವೆ. ಬಟ್ ಯಾವಾಗ ಹೆಲ್ಪ್ ಮಾಡ್ತವೆ? ಓವರ್ ಆಲ್ ಬಾಡಿ ಸರಿಯಾದಾಗ ಮಾತ್ರ ಇವು ಹೆಲ್ಪ್ ಮಾಡ್ತವೆ. ಓಕೆ, ಅಂಡ್ ಆಲ್ಸೋ ಇವುಗಳಿಗೆ ಕೆಲವೊಂದು ಟೈಮಿಂಗ್ ವರೆಗೆ ನೀವು ತೆಗೆದುಕೊಳ್ಬೇಕಾಗತ್ತೆ, ಮಿನಿಮಮ್ ಒಂದು ಟೂ ತ್ರೀ ಮಂತ್ಸ್ ವರೆಗೆನೂ ತೆಗೆದುಕೊಳ್ಬೇಕಾಗತ್ತೆ. ಒಳ್ಳೆಯ ಕ್ವಾಲಿಟಿ ಬ್ರ್ಯಾಂಡ್ ಇರುವಂತ ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಕರೆಕ್ಟ್ ಪದ್ಧತಿಯಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಬೇರೆ ನಿಮ್ಮ ಆಹಾರ ಏನಿದೆ, ನಿಮ್ಮ ವ್ಯಾಯಾಮ ಏನಿದೆ, ನಿಮ್ಮ ವಾಟರ್ ಇಂಟೇಕ್ ಏನಿದೆ, ನಿಮ್ಮ ಹ್ಯಾಬಿಟ್ಸ್ ಏನಿದಾವೆ, ಇವುಗಳನ್ನ ಸಹ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಈ ಆಯುರ್ವೇದಿಕ್ ಮೆಡಿಸಿನ್ಸ್ ಅಲ್ಲಿ ಅದು ಶಿಲಾಜಿತ್ ಇರ್ಬೋದು, ಅಶ್ವಗಂಧ ಇರ್ಬೋದು, ಸಫೇದ್ ಮುಸ್ಲಿ ಇರ್ಬೋದು, ಕಾಂಚ್ ಬೀಜ್ ಇರಬಹುದು, ಇವೆಲ್ಲ ಸಹ ಈ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಅಲ್ಲಿ ಹೆಲ್ಪ್ ಮಾಡ್ತಾ ಇರ್ತವೆ. ಆ್ಯಂಡ್ ಡೆಫಿನೆಟ್ಲಿ ನೀವು ನಿಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡಿದ್ರಿ, ಅಲಾಂಗ್ ವಿತ್ that ನೀವು ಈ ಮೆಡಿಸಿನ್ಸ್ ಅನ್ನ ಸಹ ತೆಗೆದುಕೊಳ್ತಾ ಇದ್ದೀರಿ ಅಂದ್ರೆ ಅವು ನಿಮ್ಗೆ ಹೆಲ್ಪ್ ಮಾಡ್ತವೆ. ಬಟ್ ನಾನು ಹೇಳಿದ ಹಾಗೇನೆ ನಿಮ್ಗೆ ಆಕ್ಚುಲಿ ಪ್ರಾಬ್ಲಮ್ ಇದೆಯೋ ಇಲ್ವೋ ಅನ್ನೋದನ್ನ ಫಸ್ಟ್ ಪತ್ತೆ ಹಚ್ಕೊಳ್ಳಿ. ನಿಮ್ ಪ್ರಾಬ್ಲಮ್ ಇತ್ತು ಅಂದ್ರೆ ಕಾಸ್ ಫೈಂಡ್ ಔಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಬೇಸಿಕಲಿ ನಿಮ್ಗೆ ಏನಾದ್ರೂ ನಿಮ್ಗೆ ಶುಗರ್ ನೋಡ್ಕೊಳ್ಳಿ, ನಿಮ್ದು ಹೇಗಿದೆ, ನಿಮ್ ಟೆಸ್ಟೋಸ್ಟಿರಾನ್ ನೋಡಿ, ನಿಮ್ಮ ಥೈರಾಯ್ಡ್ ಹಾರ್ಮೋನ್ ನೋಡ್ಕೊಳ್ಳಿ, ಇನ್ಫೆಕ್ಷನ್ ಏನಾದ್ರೂ ಇದೆಯೋ ಅನ್ನೋದನ್ನ ನೋಡ್ಕೊಳ್ಳಿ. ಅಂಡ್ ಅವೇನಾದ್ರೂ ಇತ್ತು ಅಂದ್ರೆ ಅವುಗಳಿಗೆ treatment ಅನ್ನ ತಗೊಳ್ಳಿ. ಎರಡನೇದು ಅವುಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಮೂರನೇದು ನಿಮ್ಮ ಓವರ್ ಆಲ್ ಬಾಡಿ ಬಗ್ಗೆ ಚಿಂತೆ ಮಾಡಿ. ನಿಮ್ಮ whole body as a one part ಅಂತ ಯೋಚನೆ ಮಾಡಿ. ನಿಮ್ಮ ಶಿಶ್ನನೇ ಬೇರೆ ಅಲ್ಲ, ನಿಮ್ಮ ಬ್ರೇನೇ ಬೇರೆ ಅಲ್ಲ, ನಿಮ್ಮ ಹಾರ್ಟ್ ಬೇರೆ ಅಲ್ಲ, ಕೈ ಕಾಲುಗಳು ಬೇರೆ ಅಲ್ಲ, ನೀವು ಒಂದು ಹೋಲ್ ಬಾಡಿ. ಸೊ ನೀವು ಓವರ್ ಆಲ್ ಬಾಡಿ ಹೆಲ್ತಿನ ಬಗ್ಗೆ ಕಾಳಜಿ ಮಾಡಲೇಬೇಕು. ಜೀವನ ಶೈಲಿಯನ್ನ ಚೇಂಜ್ ಮಾಡಲೇಬೇಕು. ಹ್ಯಾಬಿಟ್ಸ್ ಅನ್ನ ಬಿಡಬೇಕಾಗತ್ತೆ. ಆ ನೀವು ನಿಮ್ಮ ಆಹಾರದಲ್ಲಿ ಪ್ರಾಪರ್ ಫುಡ್, ಬ್ಯಾಲೆನ್ಸ್ಡ್ ಫುಡ್, ಸಮತೋಲಿತ ಆಹಾರವನ್ನ ತಿನ್ಬೇಕು. ನೀವು ಎಷ್ಟೇ ಬಾದಾಮಿ ತಿನ್ನಿ, ಗೋಡಂಬಿ ತಿನ್ನಿ, ಬೇರೆದೇನು ಬಿಟ್ಟಿಲ್ಲ ಅಂದ್ರೆ ಅದಕ್ಕೇನು ಉಪಯೋಗ ಇಲ್ಲ. ವ್ಯಾಯಾಮ ಮಾಡಲೇಬೇಕು. ಓಕೆ, ಇವುಗಳನ್ನ ಮಾಡಿ. ಇವೆಲ್ಲ ಮಾಡ್ತಾ ಇದ್ದೀರಾ, ಬಟ್ ನಿಮ್ಗೆಲ್ಲೋ ಒಂದ್ ಕಡೆ ಆ ಪುಷ್ ಸಿಗ್ತಾ ಇಲ್ಲ ಅಂದಾಗ ನೀವು ಈ either English medicine, either dupoxetine ಅಥವಾ ಕ್ಲೋಮಿಪ್ರಾಮಿನ್ ಅನ್ನ ಟ್ರೈ ಮಾಡ್ಬೋದು. ಇಲ್ಲ to support your overall health, ನಿಮ್ಮ ಲೈಂಗಿಕ ಆರೋಗ್ಯವನ್ನ ಸಪೋರ್ಟ್ ಮಾಡಲಿಕ್ಕೆ ನೀವು ಈ ರೀತಿ ಆಯುರ್ವೇದಿಕ್ ಮೆಡಿಸಿನ್ಸ್ ಅನ್ನ ಸಹ ತೆಗೆದುಕೊಂಡು ನೋಡ್ಬೋದು. So those were about the best medicines for premature ejaculation. Thank you so much for watching the video. Please like, share and subscribe the channel. Thank you.